ಮಾಪಕರು ಆನಂದ್ ಸರ್, ಸರ್ ಸಿಂಧನೂರು.
ಹೌದು ಸರ್.
ಸೋಮಲಾಪುರ ಗ್ರಾಮಕ್ಕೆ ಹೋಗಿದ್ರಾ ಸರ್? ಸರ್ವೆ ನಂಬರ್ 25/9.
ಹೌದು ಸರ್. ಸರ್, ಅದು ಮ್ಯಾಪ್ ಆಗ್ಯದ ಸರ್.
ಅಲ್ಲ, ಇವ್ರ ಅರ್ಜಿ ಏನಂತ ಕೊಟ್ಟಿದ್ರು? ನೀವು ಯಾವ ಕಾರಣಕ್ಕಾಗಿ ಹೋಗಿದ್ರಿ ಅಲ್ಲಿಗೆ?
ಲೆವೆನಿ ಕೊಟ್ಟಿದ್ರು ಸರ್.
ಹಾ.
ಅಳತೆ ಮಾಡಿವಿ, ಮ್ಯಾಪ್ ಆಗ್ಯದ ಸರ್.
ಹಾ. ಹಾ.
ನಕಾಶೆ ಮಾಡಿನಿ ಅದು ತಗೋಬೇಕು ಸರ್ ಅವರು.
ಅದೇನಿದೆ ಸರ್ ಫೀಸು?
ಸರ್, ಅದು ಫೀಸ್ ಅನ್ನಕ್ ಏನಿಲ್ಲ ಸರ್, ಅದು ಸ್ವಲ್ಪ ಇಸ್ಸ ನಂಬರ್ ಚೇಂಜ್ ಆಗಿತ್ತು.
ಹಾ.
ಅದು ಮಾಡಿಸ್ಕೊಡ್ರಿ ಸರ್ ಅಂತಂದ್ರು. ನಾನು ಅವ್ರ ಕಡೆ 10,000 ರೂಪಾಯಿ ತಗೊಂಡಿದ್ದೆ ಸರ್.
ತಗೊಂಡಿರಾ? 10,000 ರೂಪಾಯಿ ತಗೊಂಡಿರಾ?
ತಗೊಂಡಿದ್ದೆ ರೀ. ಅದು ಮಾಡಿಸ್ಕೊಡ್ರಿ ಸರ್ ಅಂತಂದ್ರು. ನಾನು ಅವ್ರ ಕಡೆ 10,000 ರೂಪಾಯಿ ತಗೊಂಡಿದ್ದೆ ಸರ್.
ತಗೊಂಡಿರಾ? 10,000 ರೂಪಾಯಿ ತಗೊಂಡಿರಾ?
ತಗೊಂಡಿದ್ದೆ ರೀ. ನಾನು ಕೇಳಿ ತಗೊಂಡಿದ್ದೆ ಸರ್ ಅದು.
ತಗೊಂಡಿರಾ?
ಹೌದೌದು ಹೌದು.
ಈಗ ಏನದು ಏನಾಯ್ತು ಸರ್? ಈಗ ಏನೇನ್ ಮಾಡಿ ಕೊಟ್ಟಿದ್ದೀರಿ ಈಗ ಅವರಿಗೆ? ಕೊಟ್ಟಿದ್ದೀರಾ ಎಲ್ಲ?
ಸರ್, ಮ್ಯಾಪ್ ಆಗ್ಯದ ಸರ್. ನಾಡ ಕಚೇರಿಯಲ್ಲಿ ಪ್ರಿಂಟ್ ತಗೊಳ್ರಿ ಅಂತ ಹೇಳಿನಿ ಸರ್. ಅದು ಮಾಡಿನೂ ಕೊಟ್ಟಿನ್ರಿ ಮ್ಯಾಪ್.
ಈಗ 15, 10,000, 20,000, 30,000 ಎಷ್ಟು ಬೇಕು ಅಷ್ಟು ಕೊಟ್ರಪ್ಪ ಅಂದ್ರೆ ನಿಮ್ಗೆ ಏನ್ ಬೇಕು ಭೂ ದಾಖಲೆಗಳ ಕಚೇರಿಯಲ್ಲಿ ಏನ್ ಬೇಕಾದ್ರೆ ಮಾಡ್ಕೊಟ್ಬಿಡ್ತಾರ ನೀವು? ಅಲ್ಲ ಸರ್, ಈಗ ಸರ್ವೆ ಮಾಡಕ್ ಹೋದವರು ನಿಮ್ ಕೆಲ್ಸ ಏನೋ ಸರ್ವೆ ಮಾಡ್ಕೊಂಡ್ ಬಂದು ಅವ್ರ ಏನೋ ಸಮಸ್ಯೆ, ನೀವು 10,000 ಕೇಳಿದ್ರೆ 20,000 ಕೇಳಿದ್ರೆ ಮುಗ್ಧರ ಹತ್ರ ಸಾರ್ವಜನಿಕರ ಹತ್ರ ಅಂತಂದಾಗ ಇದು ಕಾನೂನು ವಿರೋಧಿ ಚಟುವಟಿಕೆ ಅಲ್ವಾ ಸರ್?
ಹೌದ್ ಸರ್, ಹೌದು, ನಾವ್ ಅಷ್ಟೇ ಮಾಡ್ಬೇಕಾಗಿತ್ರಿ. ಸರ್ ಕರೆಕ್ಟ್ ರೀ. ಈಗ ನಾನು ಅವ್ರ ಕೆಲ್ಸ ಪ್ರಾಬ್ಲಮ್ ಇರೋ ಸಂಬಂಧ ಮಾಡಿ ಕೊಡ್ರಿ ಅಂತ ಸಲುವಾಗಿ ಇಸ್ಕೊಂಡಿನಿ. ಬಟ್ ಯಾವ್ದೇ ತರ ಬೇರೆ ಉದ್ದೇಶಕ್ಕೆ ತಗೊಂಡಿಲ್ಲ ಸರ. ಸರ್, ಈಗ ತಗೊಂಡಿನಿ ಅಂತ ಹೇಳ್ತಿದೀನಲ್ಲ ಸರ, ನಾನು ಅವ್ರಿಗೆ ಕೊಡ್ತೀನಿ ಅಂತಾನೆ ಹೇಳಿನಿ ಸರ.
ತಗೊಂಡಿದ್ರಲ್ಲ ಸರ್, ತಗೊಂಡಿಲ್ಲ. ಈಗ ಆ ತರ ತಗೊಳ್ಳಿಕ್ಕೆ ಕಾನೂನಿನಲ್ಲಿ ಅವಕಾಶ
ಇಲ್ಲ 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 ಸರ್, ಇಲ್ಲ ಅಂತಾನೆ ಹೇಳ್ತಿದೀನಲ್ಲ ಸರ.
ಇಲ್ಲ ಅಂತಂದ್ರೆ ಯಾಕೆ ತಗೊಂಡ್ರಿ? ಇಲ್ಲ ಅಂತಂದ್ರೆ ಯಾಕೆ ತಗೊಂಡ್ರಿ?
ಹೌದ್ ಸರ, ಈಗ ಅವ್ರ ಕೆಲ್ಸ ಮಾಡಿ ಕೊಡ್ರಿ ಅಂತಂದ್ರು, ಕೊಟ್ಟಿದ್ರು, ತಗೊಂಡಿವ್ರಿ.
ಅವ್ರು ಹೇಳಿಲ್ಲ, ನನ್ ಮುಂದೆನಿದ್ದಾರೆ ಅವರು. ನೀವೇನ್ ಹೇಳಿದ್ರಂತೆ, ಇಷ್ಟೆಲ್ಲ ಕೆಲ್ಸಗಳು ಇದಾವ, ಮೇಲಧಿಕಾರಿಗಳು ಕೊಡ್ಬೇಕು, ನಾನು ಒಬ್ನೇ ಇಟ್ಕೊಳ್ಳಲ್ಲ. ಅವ್ರಿಗೇನೋ
ಈಗ ಆಯ್ತು ಸರ್, ಅವ್ರು ಕೊಡ್ತೀನಿ ನೀನ್ ಬಿಡ್ರಿ ಸರ್, ಕೊಡ್ತೀನಿ.
ಅವ್ರಿಗೇನೋ
ಈಗ ಆಯ್ತು ಸರ್, ಅವ್ರು ಕೊಡ್ತೀನಿ ನೀನ್ ಬಿಡ್ರಿ ಸರ್, ಕೊಡ್ತೀನಿ ತೋಡ್ರಿ ಸರ್. ನಾನು ರಿಕ್ವೆಸ್ಟ್ ಮಾಡಿ ಹೇಳಕತ್ತೀನಿ ಸರ್, ಇವತ್ತು ನಾನು ಬೇರೆ ಕಡೆ ಏನ್ ಸರ್.
ನಿಮ್ಗೆ ನಾವು ಎದುರಿಸ್ತಾ ಇಲ್ಲ, ಬೆದರಿಸ್ತಾ ಇಲ್ಲ. ನೋಡಿ, ನಿಮ್ಗೆ ನಾವು ಎದುರಿಸ್ತಾ ಇಲ್ಲ, ಬೆದರಿಸ್ತಾ ಇಲ್ಲ. ಆಗಿದೆ, ತಪ್ಪಾಗಿದೆ ಅಂತ ಒಪ್ಕೊಂಡಿದ್ರೆ ಅನ್ನೋ ಒಂದೇ ಒಂದು ಭಾವನೆಯಿಂದ ನಾವು ನಿಮಗೆ ಮಾನವೀಯತೆ ದೃಷ್ಟಿಯಿಂದ, ಸಹಕಾರ ದೃಷ್ಟಿಯಿಂದ ನಿಮಗೆ ಒಂದು ಕುಟುಂಬ ಇರುತ್ತೆ, ಬಂಧು ಬಳಗ ಇರ್ತಾರೆ.
ಸರ್, ಅವ್ರ ಕೆಲಸ ಇರ್ಲಾರ್ದು ಮಾಡಿ ಏನ್ ಸರ್ ಇದು? ನಾ ಕೊಡ್ತೀನಿ ಬಿಡ್ರಿ ಸರ್.
ಅದ್ ನೀವು ಅದನ್ನ ಒಂದು ಏನೋ ಜವಾಬ್ದಾರಿಯಲ್ಲಿ, ಇಲಾಖೆ ಜವಾಬ್ದಾರಿ ಇದ್ಬಿಟ್ಟು ಅದನ್ನ ಕುಟುಂಬ ಸಾಕುವಂತ ಜವಾಬ್ದಾರಿ ನಿಮ್ ಮೇಲಿರುತ್ತೆ. ಹಾಗಾಗಿ ಮುಂದೆ ನಿಮ್ಗೆ ಅದರಿಂದ ನಾವು ಕೊಡುವಂತ ದೂರಿನಿಂದ ನೋವಾಗ್ಬಾರ್ದು, ನಷ್ಟ ಆಗ್ಬಾರ್ದು, ನಿಮ್ಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಏನೋ ಇಸ್ಕೊಂಡಿದ್ರಿ. ಮಧ್ಯಾಹ್ನದೊಳಗಡೆ ಈಗ ಬೇರೆ ಅವ್ರಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಹಾಸ್ಪಿಟಲ್ ಅಲ್ಲಿ ಸಮಸ್ಯೆ ಇದೆ ಅವ್ರಿಗೆ. ಆ ದೃಷ್ಟಿಗಾಗಿ ನೀವು ವಾಪಸ್ ಹಾಕ್, ನೀವು ಏನ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಹಾಕಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ 2 ಗಂಟೆಗೆ ನಾವು ಕೊಟ್ಟಂತ ದೂರು ಏನಿದೆ ಅಂಬೋದು ನಿಮ್ಗೆ ಮಾಹಿತಿ ಕೊಡ್ತೀವಿ ಸರ್. ಇಷ್ಟು ವಿಚಾರ ಏನ್ ಮಾಡ್ತೀರಿ
ಸರ್? ಇವತ್ತು ನಾನು ಬರಾಗಿಲ್ಲ ಸರ್, ಅಲ್ಲಿ ಬೇರೆ ಕಡೆ.
ನೀವು?
ನಾನು ನಾಳೆ ಕೊಡ್ತೀನಿ ರೀ ಅವ್ರಿಗೆ.
ಬರೋದ್ ಬೇಡ ಸರ್, ಅವ್ರು ಕೇಳಿದ್ರಂತಲ್ಲ ವಾಟ್ಸಪ್ ಫೋನ್ ಪೇ ಮಾಡ್ತಾರೆ. ಆಮೇಲೆ ನೀವೆಲ್ಲ ತಾಯಿ ಮೇಲೆ ಬೇಯೋದು, ಬಂಧು ಬಳಗದ ಮೇಲೆ ಬೇಯೋದು, ಕುಟುಂಬದ ಮೇಲೆ ಬೇಯೋದು, ಅವೆಲ್ಲ ರೆಕಾರ್ಡ್ ಇದೆ. CD ಮಾಡ್ತೀವಿ, ಎಲ್ಲ ಸೋಷಿಯಲ್ ಮೀಡಿಯಾದೆಲ್ಲ
ನಾನ್ ಬೆಳಗ್ಗೆ ಹಾಕ್ತೀನಿ ತೋಡ್ರಿ ಸರ್. ಅವ್ರ ನಂಬರ್ ಒಂದ್ ಕಳಿಸಿರಿ ಸರ್, ಮುಂಜಾನೆ ಹಾಕ್ತೀನಿ. ಬೆಳಗ್ಗೆ ಅಷ್ಟೇ ಹಾಕ್ತೀನಿ ತೋಡ್ರಿ ಸರ್, ನಂಬರ್ ಒಂದ್ ಸರ್.
ಬೆಳಗ್ಗೆ ಬೇಡ, ಬೆಳಗ್ಗೆ ನಿಮ್ ಜೀವನ ಉಳಿವಿಗಾಗಿ ಹೇಳ್ತಾ ಇದೀನಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಉಳಿವಿಗಾಗಿ.
ಇಲ್ಲ ಸರ್, ಇವಾಗ ನಾ ಇಲ್ಲ ಸರ್, ಈಗ ಹೇಳೋದ್.
ಇಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಫೋನ್.